ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಇತಿಹಾಸದಿಂದ ಅನೇಕ ಪ್ರಶ್ನೆಗಳನ್ನು ಕೇಳಲಾಗ್ತಾ ಇದೆ. ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸುತ್ತಿರುವ ಮತ್ತು ಇತರೆ ಇತಿಹಾಸಕ್ತರಿಗೆ ಈ ವಿಡಿಯೋ ತುಂಬ ಪ್ರಯೋಜನಕಾರಿಯಾಗುವುದರ ಜೊತೆಗೆ ಇತಿಹಾಸದಿಂದ ಹೀಗೂ ಪ್ರಶ್ನೆಗಳನ್ನು ಕೇಳಬಹುದಾ ಎಂಬ ಕುತೂಹಲ ಹೆಚ್ಚಾಗುತ್ತದೆ. ನಾನು ಈ ವಿಡಿಯೋದಲ್ಲಿ ಆಯ್ಕೆ ಮಾಡಿಕೊಂಡಿರುವಂತಹ ವಿಷಯ ಋಗ್ವೇದ ಕಾಲದ ನದಿಗಳು ಮತ್ತು ಆ ನದಿಗಳಿಗೆ ಇರುವಂತಹ ಆಧುನಿಕ ಹೆಸರುಗಳು. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಅನೇಕ ಪ್ರಶ್ನೆಗಳಲ್ಲಿ ಪ್ರಶ್ನೆಗಳನ್ನು ಕೇಳಲಾಗಿದೆ. ಸೊ ಅದರ ಕುರಿತಾಗಿಯೂ ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಹಾಗಾದ್ರೆ ಈ ವಿಷಯದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ನಮಗೆಲ್ಲ ತಿಳಿದಿರುವ ಹಾಗೆ ನಮ್ಮ ಭಾರತ ಹಲವಾರು ನದಿಗಳಿಂದ ಕೂಡಿದೆ. ಈ ನದಿಗಳನ್ನ ದೇಶದ ಜೀವವಾಹಿನಿ ಎಂದು ಸಹ ಕರೆಯಲಾಗುತ್ತೆ. ಈ ನದಿಗಳಲ್ಲಿ ಕೆಲವು ನದಿಗಳ ಬಗ್ಗೆ ಆರ್ಯರ ವೇದಗಳಲ್ಲಿ ಕೂಡ ಉಲ್ಲೇಖಿಸಲಾಗಿರ್ತಕ್ಕಂಥದ್ದು ಒಂದು ಗಮನಾರ್ಹವಾದಂತಹ ವಿಷಯವಾಗಿದೆ. ಆರ್ಯರ ಮೂಲದ ಬಗ್ಗೆ ಹಲವಾರು ವಿದ್ವಾಂಸರು ಹಲವಾರು ಭಿನ್ನಾಭಿಪ್ರಾಯಗಳನ್ನ ಮತ್ತು ಹಲವಾರು ವಿಷಯಗಳನ್ನ ಮಂಡಿಸಿದ್ದಾರೆ. ಅದರಲ್ಲಿ ಪ್ರಸ್ತುತ ನಾವೆಲ್ಲರೂ ಒಪ್ಕೊಂಡಿರುವಂತಹ ವಿಷಯ ಯಾವುದು ಅಂತಂದ್ರೆ ಮ್ಯಾಕ್ಸ್ ಮುಲ್ಲರ್ ಅವರು ಪ್ರತಿಪಾದಿಸಿರುವಂತಹ ಮಧ್ಯ ಏಷ್ಯಾ ಸಿದ್ಧಾಂತ. ಅಂದ್ರೆ ಆರ್ಯರು ನಮ್ಮ ಭಾರತಕ್ಕೆ ಮಧ್ಯ ಏಷ್ಯಾದಿಂದ ಬಂದಿದ್ದಾರೆ ಅಂತಕ್ಕಂಥದ್ದು ಏನಿದೆ ಇವತ್ತು ಎಲ್ಲರೂ ಒಪ್ಕೊಂಡಿರ್ತಕ್ಕಂತಹ ವಿಷಯ ಆಗಿದೆ. ಹೀಗೆ ಬಂದಂತಹ ಆರ್ಯರು ಭಾರತದಲ್ಲಿ ಮೊದಲು ನೆಲೆಸಿದಂತಹ ಪ್ರದೇಶ ಏನಿದೆ ಅದನ್ನ ಸಪ್ತ ಸಿಂಧವ ಪ್ರದೇಶ ಅಂತ ಹೇಳಿ ಕರೆಯಲಾಗ್ತಾ ಇತ್ತು. ಸಪ್ತ ಸಿಂಧವ ಅಂತಂದ್ರೆ ಏಳು ನದಿಗಳ ಪ್ರದೇಶ, ಏಳು ನದಿಗಳ ನಾಡು ಅಂತ ಕೂಡ ಅರ್ಥವನ್ನ ಕೊಡುತ್ತೆ. ಆ ಏಳು ನದಿಗಳು ಯಾವುದು ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ ಬಹಳ ಪ್ರಮುಖವಾಗಿ ಇಂಡಸ್, ಜೀಲಂ, ಚಿನಾಬ್, ಬಿಯಾಸ್, ರಾವಿ, ಸಟ್ಲೇಜ್ ಮತ್ತು ಸರಸ್ವತಿ ನದಿಗಳು ಈ ಏಳು ನದಿಗಳಾಗಿದ್ದಾವೆ. ಸೊ ಇದರಲ್ಲಿ ಇಂಡಸ್ ಅಂತ ಅಂದ್ರೆ ಸಿಂಧು ನದಿ. ಸೊ ಈ ಸಿಂಧು ನದಿಗೆ ಪ್ರಮುಖವಾಗಿ ಐದು ಉಪನದಿಗಳಿದಾವೆ. ಆ ಐದು ಉಪನದಿಗಳು ಯಾವುದು ಅಂತಂದ್ರೆ ಜೀಲಂ, ಚಿನಾಬ್, ಬಿಯಾಸ್, ರಾವಿ ಮತ್ತು ಸಟ್ಲೇಜ್. ಸ್ನೇಹಿತರೆ, ಯಾವುದೇ ಒಂದು ನಾಗರಿಕತೆ ಅಥವಾ ಸಂಸ್ಕೃತಿ ಬೆಳಿಬೇಕಾದ್ರೆ ಅಲ್ಲಿ ನದಿಗಳ ಪಾತ್ರ ತುಂಬಾ ಮುಖ್ಯವಾಗಿರುತ್ತೆ. ಸೊ ಹಾಗೆಯೇ ಭಾರತಕ್ಕೆ ಆರ್ಯರು ಬಂದ ನಂತರದಲ್ಲಿ ಅವರು ತಮ್ಮ ಸಂಸ್ಕೃತಿಯನ್ನ ಈ ಸಪ್ತ ಸಿಂಧವ ಅಂದ್ರೆ ಏಳು ನದಿಗಳ ನಾಡು ಅಂತ ನಾವೇನು ಕರಿತೀವಿ, ಇಲ್ಲಿ ತಮ್ಮ ಸಂಸ್ಕೃತಿಯನ್ನ ಹಬ್ಬಿಸ್ತಾ ಹೋಗ್ತಾರೆ. ಸೊ ಆ ನದಿಗಳನ್ನ ನಾವು ಈ ಚಿತ್ರದ ಮೂಲಕ ತಿಳಿದುಕೊಳ್ಬಹುದು. ಸಿಂಧು ನದಿ ಏನಿದೆ ಅದಕ್ಕೆ ಪ್ರಮುಖವಾಗಿ ಐದು ಉಪನದಿಗಳಿದಾವೆ. ಜೀಲಂ, ಚಿನಾಬ್, ರಾವಿ, ಬಿಯಾಸ್, ಸಟ್ಲೇಜ್ ಈ ನದಿಗಳೇನಿದಾವೆ ಸಿಂಧು ನದಿಯ ಉಪನದಿಗಳು. ಪ್ರಮುಖವಾಗಿ ಈ ನದಿಗಳ ಜೊತೆಗೆ ಸರಸ್ವತಿ ನದಿಯು ಕೂಡ ಆರ್ಯರು ತಮ್ಮ ಮೊದಲ ಸಂಸ್ಕೃತಿಯನ್ನ ಪಸರಿಸಿದಂತಹ ಒಂದು ಪ್ರದೇಶವಾಗಿದೆ ಅಂತ ಹೇಳಿ ನಾವು ನೋಡ್ತಾ ಹೋಗ್ತೀವಿ.
ಇನ್ನು ಈ ನದಿಗಳಿಗೆ ವೈದಿಕ ಕಾಲದಲ್ಲಿ ಬೇರೆಯ ರೀತಿಯ ಹೆಸರುಗಳೇ ಇದ್ವು ಅನ್ನುವುದನ್ನು ಕೂಡ ನಾವು ಗಮನಿಸಬಹುದಾಗಿದೆ. ಸೊ ಯಾವ ಹೆಸರುಗಳು? ಪ್ರಮುಖವಾಗಿ ಇಂಡಸ್ ಅಂತ ಅಂದ್ರೆ ಸಿಂಧು ನದಿಯಾಗಿರುತ್ತೆ. ಜೀಲಂ ಅನ್ನುವಂತಹ ನದಿಯ ವೈದಿಕ ಕಾಲದ ಹೆಸರು ವಿತಸ್ತ, ಚಿನಾಬ್ ಅನ್ನುವಂಥದ್ದು ಅಸ್ಕಿನಿ, ಬಿಯಾಸ್ ಅನ್ನುವಂಥದ್ದು ವಿಪಾಸ, ರಾವಿ ನದಿಗೆ ಪರುಷುಣಿ ಅನ್ನುವಂತಹ ಹೆಸರಿತ್ತು, ಸಟ್ಲೇಜ್ ನದಿಗೆ ಸುತುದ್ರಿ ಅಂತ ಹೇಳಿ ಕರೆಯಲಾಗ್ತಾ ಇತ್ತು. ಹಾಗೆ ಪ್ರಮುಖವಾಗಿರುವಂತಹ ಮತ್ತೊಂದು ನದಿ ಸರಸ್ವತಿಗೆ ಸರಸ್ವತಿ ಅಂತ ಹೇಳಿ ಕೂಡ ಕರೆಯಲಾಗ್ತಾ ಇತ್ತು ವೈದಿಕ ಕಾಲದಲ್ಲಿ. ಸೊ ಈ ಹೆಸರುಗಳನ್ನು ನೀವು ಈ ಚಾರ್ಟ್ನಲ್ಲಿ ಸೂಕ್ಷ್ಮವಾಗಿ ಗಮನಿಸಬಹುದಾಗಿದೆ. ಋಗ್ವೇದಿಕ ಕಾಲಕ್ಕೆ ಸಂಬಂಧಪಟ್ಟಂತಹ ಹೆಸರುಗಳು ಒಂದ್ ಕಡೆ ಆದ್ರೆ, ಇನ್ನೊಂದು ಕಾಲದಲ್ಲಿ ಅಂದ್ರೆ ಮಾಡರ್ನ್ ಟೈಮಲ್ಲಿ ಅವುಗಳಿಗೆ ಯಾವ ರೀತಿಯಾಗಿ ಹೆಸರು ಬದಲಾವಣೆಯಾಗಿದೆ ಮತ್ತು ಅವುಗಳು ಯಾವ ಪ್ರಾಂತ್ಯಕ್ಕೆ ಸಂಬಂಧಪಟ್ಟಂತಹ ನದಿಗಳಾಗಿದ್ದಾವೆ ಅನ್ನುವಂಥದ್ದನ್ನ ಈ ಒಂದು ಚಾರ್ಟ್ ಅಲ್ಲಿ ಸಂಪೂರ್ಣವಾಗಿ ನೀವು ತಿಳಿದುಕೊಳ್ಳಬಹುದಾಗಿದೆ. ಸೊ ಋಗ್ವೇದಿಕ ಕಾಲದಲ್ಲಿ ಸುತುದ್ರಿ ಅಂತ ಅಂದ್ರೆ ಅದು ಇವತ್ತಿನ ಸಟ್ಲೇಜ್ ನದಿಯಾಗಿದೆ. ಇದು ಪಂಜಾಬ್ ಪ್ರಾಂತ್ಯದಲ್ಲಿ ಹರಿಯುವಂತಹ ನದಿಯಾಗಿದೆ. ಇನ್ನು ಋಗ್ವೇದಿಕ ಕಾಲದಲ್ಲಿ ವಿಪಾಸ ಎಂದರೆ ಇದು ಇವತ್ತಿನ ಬಿಯಾಸ್ ನದಿಯಾಗಿದೆ. ಇದು ಕೂಡ ಪಂಜಾಬ್ ಪ್ರಾಂತ್ಯದಲ್ಲಿ ಹರಿಯುತ್ತೆ. ಇನ್ನು ಅಸ್ಕಿನಿ ಅನ್ನುವಂತಹ ನದಿ ಏನಿದೆ, ಇದು ಕೂಡ ಇವತ್ತಿನ ಚಿನಾಬ್ ನದಿಯಾಗಿದ್ದು ಇದು ಕೂಡ ಪಂಜಾಬ್ ಪ್ರಾಂತ್ಯದಲ್ಲಿ ಅಥವಾ ಪಂಜಾಬ್ ಪ್ರದೇಶದಲ್ಲಿ ಹರಿಯುವಂತಹ ನದಿಯಾಗಿದೆ. ಮತ್ತೊಂದು ಪರುಷುಣಿ ಅನ್ನುವಂತಹ ನದಿ, ಇದು ಇವತ್ತಿನ ರಾವಿ ನದಿಯಾಗಿದ್ದು ಇದು ಕೂಡ ಪಂಜಾಬ್ ಪ್ರಾಂತ್ಯದಲ್ಲಿ ಹರಿಯುವಂತಹ ನದಿಯಾಗಿದೆ. ಇನ್ನೊಂದು ವಿತಸ್ತ ಅನ್ನುವಂತಹ ನದಿ, ಇದರ ಇವತ್ತಿನ ಹೆಸರು ಜೀಲಂ ಅಂತ ಹೇಳಿ, ಇದು ಕೂಡ ಪಂಜಾಬ್ ಪ್ರಾಂತ್ಯದಲ್ಲಿ ಹರಿಯುವಂತಹ ನದಿಯಾಗಿದೆ. ಮತ್ತೊಂದು ಪ್ರಮುಖವಾದಂತಹ ನದಿ ಸಿಂಧು, ಇದರ ಇವತ್ತಿನ ಹೆಸರು ಇಂಡಸ್ ಅಂತ ಹೇಳಿ, ಇದು ಕೂಡ ಪಂಜಾಬ್ ಪ್ರಾಂತ್ಯದಲ್ಲಿ ಹರಿಯುತ್ತೆ. ಸೊ ಈ ಐದು ನದಿಗಳೇನಿದಾವೆ ಇವುಗಳು ಪಂಜಾಬ್ ಪ್ರಾಂತ್ಯದಲ್ಲಿ ಹರಿಯುವಂತಹ ಪಂಚ ನದಿಗಳಾಗಿರ್ತಕ್ಕಂಥದ್ದು. ಇದರ ಜೊತೆಗೆ ಕುರುಮು ಅನ್ನುವಂತಹ ನದಿಯಾಗಿರಬಹುದು, ಸುವಾಸ್ತು, ಕೂಬಾ, ಗೋಮತಿ, ದೃಷದ್ವತಿ ಮತ್ತು ಸರಸ್ವತಿ. ಈ ನದಿಗಳೇನಿದಾವೆ ಈ ಎಲ್ಲ ನದಿಗಳು ಕೂಡ ಋಗ್ವೇದದ ಕಾಲದಲ್ಲಿ ಪ್ರಮುಖವಾಗಿ ಹೆಸರಿಸಲ್ಪಟ್ಟಿರುವಂತಹ ನದಿಗಳಾಗಿದ್ದಾವೆ. ವೈದಿಕ ಕಾಲವನ್ನು ನಾವು ಎರಡು ಭಾಗಗಳಾಗಿ ಅಧ್ಯಯನ ಮಾಡ್ತೀವಿ. ಒಂದನೇದು ಪೂರ್ವ ವೈದಿಕ ಕಾಲ ಮತ್ತು ಇನ್ನೊಂದು ಉತ್ತರ ವೈದಿಕ ಕಾಲ ಅಂತ ಹೇಳಿ. ಪೂರ್ವ ವೈದಿಕ ಕಾಲದಲ್ಲಿ ನಮಗೆ ಗಂಗಾ ಮತ್ತು ಯಮುನಾ ನದಿಗಳ ಉಲ್ಲೇಖ ನಮಗೆ ಸಿಗೋದಿಲ್ಲ. ಆದರೆ ಉತ್ತರ ವೈದಿಕ ಕಾಲದಲ್ಲಿ ಈ ನದಿಗಳ ಬಗ್ಗೆ ನಮಗೆ ಉಲ್ಲೇಖ ಸಿಗುತ್ತೆ. ಇದರಲ್ಲಿ ಗಂಗಾ ನದಿಯನ್ನ ಕೇವಲ ಒಂದು ಬಾರಿ ಮಾತ್ರ ಮೆನ್ಷನ್ ಮಾಡಲಾಗಿದೆ ಋಗ್ವೇದದಲ್ಲಿ, ಉತ್ತರ ವೈದಿಕ ಕಾಲದಲ್ಲಿ, ಹಾಗೂ ಯಮುನಾ ನದಿಯನ್ನ ಮೂರು ಬಾರಿ ಉಲ್ಲೇಖಿಸಲಾಗಿದೆ. ಸೊ ಇದರಿಂದ ನಮಗೆ ತಿಳಿಯುವಂತಹ ವಿಷಯ ಏನು ಅಂತಂದ್ರೆ, ಪೂರ್ವ ವೈದಿಕ ಕಾಲದಿಂದ ಉತ್ತರ ವೈದಿಕ ಕಾಲದವರೆಗೆ ನೋಡ್ತಾ ಹೋದಾಗ ಸೊ ಆರ್ಯರು ತಮ್ಮ ಸಂಸ್ಕೃತಿಯನ್ನ ಗಂಗಾ ಮತ್ತು ಯಮುನಾ ನದಿಗಳ ದೋಅಬ್ ಪ್ರದೇಶ ಅಂತ ಏನ್ ಕರಿತೀವಿ ಅಲ್ಲಿಯವರೆಗೂ ಕೂಡ ವ್ಯಾಪಿಸ್ಕೊಂಡಿದ್ರು ಅಂತ ಹೇಳಿ ತಿಳಿತಾ ಹೋಗುತ್ತೆ. ಪೂರ್ವ ವೈದಿಕ ಕಾಲದಲ್ಲಿ ಕೇವಲ ಸಪ್ತಸಿಂಧವ ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿದ್ದಂತಹ ಆರ್ಯ ಸಂಸ್ಕೃತಿ ಉತ್ತರ ವೈದಿಕ ಕಾಲದಲ್ಲಿ ಗಂಗಾ ಮತ್ತು ಯಮುನಾ ನದಿಗಳವರೆಗೂ ಕೂಡ ಹಬ್ಬಿತು ಅಂತ ಹೇಳಿ ನಾವು ನೋಡಬಹುದಾಗಿದೆ.
ಈ ಋಗ್ವೇದ ಕಾಲದ ನದಿಗಳು ಮತ್ತು ಅವುಗಳ ಆಧುನಿಕ ಹೆಸರುಗಳನ್ನು ನೆನಪಿಟ್ಕೊಳ್ಳೋದಕ್ಕಾಗಿ ನಾವು ಒಂದು ಸರಳವಾದಂತಹ ಸೂತ್ರವನ್ನು ಕೂಡ ಫಾಲೋ ಮಾಡ್ಬೋದಾಗಿದೆ. ಅದೇನಪ್ಪ ಅಂತಂದ್ರೆ, ಇಲ್ಲಿ ನಾವು ಅದರ ಆಧುನಿಕ ಹೆಸರು ಮತ್ತೆ ಅದರ ಋಗ್ವೇದ ಕಾಲದ ಹೆಸರುಗಳನ್ನ ಈ ಸೂತ್ರದ ಮುಖಾಂತರವಾಗಿ ತಿಳಿದುಕೊಳ್ಬಹುದು. ಇಲ್ಲಿ J C B R S ಅನ್ನುವಂಥದ್ದೇನಿದೆ ಅದು ಈ ನದಿಗಳ ನದಿಗಳ ಆಧುನಿಕ ಹೆಸರುಗಳಾಗಿದೆ. ಇನ್ನೊಂದು ಕಡೆ ನಾನು with ask V I P R ಸುತ ಅಂತ ಏನು ಬರೆದಿದ್ದೀನಿ, ಇದು ಅದರ ಪ್ರಮುಖವಾದಂತಹ ಪ್ರಾಚೀನ ಅಂದರೆ ಋಗ್ವೇದ ಕಾಲದ ಹೆಸರುಗಳಾಗಿದೆ. ಇದನ್ನು ನಾವು ಒಂದು ಸೂತ್ರದಲ್ಲಿ ನೋಡೋದಾದರೆ with ask V I P ಪಾರುಸುತ ಅನ್ನುವಂತಹ ಸೂತ್ರವನ್ನು ನೆನಪಿಟ್ಕೊಂಡ್ರೆ ಬಹುಶಃ ನಾವು ಈ ಪ್ರಶ್ನೆಯನ್ನ ಯಾವುದೇ ಪರೀಕ್ಷೆಯಲ್ಲಿ ಕೇಳಿದ್ರೂ ಕೂಡ ಈಸಿಯಾಗಿ ಉತ್ತರಿಸಬಹುದಾಗಿದೆ ಅಂತಕ್ಕಂಥದ್ದು. ನಮ್ಮ ಋಗ್ವೇದದಲ್ಲಿ ಒಟ್ಟು ಇಪ್ಪತ್ತೈದು ನದಿಗಳ ಹೆಸರನ್ನ ಉಲ್ಲೇಖ ಮಾಡಲಾಗಿದೆ. ಈ ನದಿಗಳಲ್ಲಿ ಅತಿ ಹೆಚ್ಚು ಬಾರಿ ಉಲ್ಲೇಖವಾಗಿರುವಂತಹ ನದಿ ಅಂದರೆ ಅದು ನಮ್ಮ ಸಿಂಧು ನದಿ. ಸಿಂಧು ಅನ್ನುವಂತಹ ಪದದ ಅರ್ಥ ಹ್ಯೂಜ್ ಶೀಟ್ ಆಫ್ ವಾಟರ್, ಅಂದರೆ ಒಂದು ದೊಡ್ಡ ನೀರಿನ ಹಾಳೆ ಅನ್ನುವಂತಹ ಅರ್ಥವನ್ನ ಕೊಡುತ್ತೆ. ಇನ್ನು ಋಗ್ವೇದದಲ್ಲಿ ಯಾವ ನದಿಯನ್ನ ಅತ್ಯಂತ ಪವಿತ್ರವಾದ ನದಿ ಎಂದು ಕರೆಯಲಾಗಿದೆ ಎಂದರೆ ಈ ಸರಸ್ವತಿ ನದಿ ಏನಿದೆ, ಈ ಸರಸ್ವತಿ ನದಿಯನ್ನ ಋಗ್ವೇದದಲ್ಲಿ ಅತ್ಯಂತ ಪವಿತ್ರವಾದಂತಹ ನದಿ ಅಂತ ಹೇಳಿ ಉಲ್ಲೇಖಿಸಲಾಗಿರುವಂಥದ್ದು. ಈ ಸರಸ್ವತಿ ನದಿಯನ್ನ ನಾಡಿತ್ಮ ಅಂತ ಹೇಳಿ ಋಗ್ವೇದದಲ್ಲಿ ಉಲ್ಲೇಖ ಮಾಡಲಾಗಿದೆ. ನಾಡಿತ್ಮ ಎಂದರೆ the chief of the rivers, ನದಿಗಳ ಮುಖ್ಯಸ್ಥ ಅಂತ ಕೂಡ ಕರೆಯಲಾಗುತ್ತೆ. ಇದು ಅತ್ಯಂತ ಪವಿತ್ರವಾದಂತಹ ಮತ್ತು ಪ್ರಮುಖವಾದಂತಹ ನದಿಯಾಗಿತ್ತು ಋಗ್ವೇದದ ಕಾಲದಲ್ಲಿ. ಋಗ್ವೇದದಲ್ಲಿ ಒಂದು ಸ್ತೋತ್ರ ಬರುತ್ತೆ, ಅದನ್ನ ನಾಡಿ ಸ್ತುತಿ ಸ್ತೋತ್ರ ಅಂತ ಕರಿತೀವಿ. ಇದರಲ್ಲಿ ಈ ಸರಸ್ವತಿ ನದಿ ಯಮುನಾ ಮತ್ತು ಸಟ್ಲೇಜ್ ನದಿಗಳ ಮಧ್ಯದಲ್ಲಿ ಇದೆ ಅಂತ ಹೇಳಿ ಉಲ್ಲೇಖವನ್ನ ಮಾಡಲಾಗಿದೆ. ಹಾಗೂ ಈ ನದಿಯನ್ನ ಹಿಮಾಲಯದಿಂದ ಸಮುದ್ರದವರೆಗೆ ಅತ್ಯಂತ ಪರಿಶುದ್ಧವಾದ ನದಿ ಅಂತ ಕೂಡ ಕರೆಯಲಾಗುತ್ತೆ. ಆರನೇ ಮಂಡಲದಲ್ಲಿ ನಾಡಿ ಸ್ತುತಿ ಸ್ತೋತ್ರದಲ್ಲಿ ಇದನ್ನ ಪರಿಪೂರ್ಣ ತಾಯಿ, ಸರ್ವೋಚ್ಚ ದೇವತೆ ಎಂದು ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಈ ಸರಸ್ವತಿ ನದಿಯನ್ನ ಕುರಿತು ಋಗ್ವೇದದ ಜನರು ಎಷ್ಟರ ಮಟ್ಟಿಗೆ ಪಾವಿತ್ರತೆಯನ್ನ ಹೊಂದಿದ್ರು ಮತ್ತು ಆ ನದಿಯನ್ನ ಎಷ್ಟರ ಮಟ್ಟಿಗೆ ಗೌರವಿಸ್ತಾ ಇದ್ರು ಅನ್ನುವಂತಹ ವಿಷಯ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಹೀಗೆ ಋಗ್ವೇದದಲ್ಲಿ ಈ ಎಲ್ಲ ನದಿಗಳ ಕುರಿತಾಗಿ ನಾವು ಮಾಹಿತಿಯನ್ನ ತಿಳಿದುಕೊಳ್ಳಬಹುದಾಗಿದೆ. ಇನ್ನು ಈ ನದಿಗಳಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಗಳನ್ನ ಕೇಳಲಾಗಿದೆ ಅನ್ನುವಂಥದ್ದನ್ನು ನಾವು ಇಂದಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಇಲ್ಲಿ ನಾನು ಕೆಲವು ಪ್ರಶ್ನೆಗಳನ್ನ ತೆಗೆದುಕೊಂಡಿದ್ದೀನಿ. ಅದರಲ್ಲಿ ಮೊದಲ ಪ್ರಶ್ನೆ ಏನಿದೆ ಈ ರೀತಿಯಲ್ಲಿದೆ. ಈ ಪ್ರಶ್ನೆ ಇತ್ತೀಚೆಗೆ ನಡೆದಂತಹ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೆಸೆಟ್ ಎಕ್ಸಾಮ್ನಲ್ಲಿ ಕೇಳಿರುವಂತಹ ಪ್ರಶ್ನೆ. ನೋಡಿ, ಒಂದು ಕಡೆ ಪಟ್ಟಿ ಒಂದರಲ್ಲಿ ಈ ನದಿಗಳ ಆಧುನಿಕ ಹೆಸರನ್ನ ಕೊಟ್ಟಿದ್ದಾರೆ ಮತ್ತು ಪಟ್ಟಿ ಎರಡಲ್ಲಿ ಈ ನದಿಗಳ ಋಗ್ವೇದದ ಹೆಸರುಗಳನ್ನು ಕೊಟ್ಟಿದ್ದಾರೆ. ಈ ಕೆಳಗಿನ ಸಂಕೇತಗಳಿಂದ ಸರಿಯಾದ ಉತ್ತರಗಳನ್ನು ಆಯ್ಕೆ ಮಾಡಿ ಅನ್ನುವಂತಹ ಪ್ರಶ್ನೆ. ಒಂದ್ ಕಡೆ ಜೀಲಂ, ಸಟ್ಲೇಜ್, ರಾವಿ, ಬಿಯಾಸ್ ಅಂತ ಇದೆ. ಇನ್ನೊಂದು ಕಡೆ ಅದರ ಹೆಸರುಗಳನ್ನ ಕೊಡಲಾಗಿದೆ, ಪರುಷ್ಣಿ, ವಿಪಾಸ, ಸತುದ್ರಿ, ವಿತಸ್ತ ಅಂತ ಹೇಳಿ. ಸೊ ನಾನು ಈಗ ತಾನೇ ಹೇಳಿದಂತೆ ಈ ಒಂದು ಸೂತ್ರ ಏನಿದೆ ಇದನ್ನ ನಾವು ಫಾಲೋ ಮಾಡಿದಾಗ ನಮಗೆ ಸಿಗುವಂತಹ ಉತ್ತರ ಯಾವುದಾಗಿರುತ್ತೆ? ಸೊ ತಾವೆಲ್ಲ ಈ ಉತ್ತರವನ್ನ ನೀಡಲಿಕ್ಕೆ ಪ್ರಯತ್ನ ಮಾಡಿ.
ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು. ಸೊ ನೋಡಿ, ಜೀಲಂ ಎಂದರೆ ವಿತಸ್ತ, ಸಟ್ಲೇಜ್ ಎಂದರೆ ಸತುದ್ರಿ, ರಾವಿ ಎನ್ನುವಂತಹ ನದಿಯ ಹೆಸರು ಪರುಷ್ಣಿ ಮತ್ತು ಬಿಯಾಸ್ ಅನ್ನೋದಕ್ಕೆ ವಿಪಾಸ ಸರಿಯಾಗಿರುತ್ತೆ. ಸೊ ಹೀಗೆ ನದಿಗಳ ಹೆಸರಿನ ಮೇಲೆ ಈ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲೂ ಕೂಡ ಅದೇ ರೀತಿಯಾದಂತಹ ಮತ್ತೊಂದು ಪ್ರಶ್ನೆ ಇದೆ. ಒಂದು ಕಡೆ ಲೀಸ್ಟ್ ಒನ್ನಲ್ಲಿ ನದಿಗಳ ಹೆಸರನ್ನ ಮತ್ತು ಲೀಸ್ಟ್ ಟೂದಲ್ಲಿ ಆ ನದಿಗಳ ಆಧುನಿಕ ಹೆಸರನ್ನ ಕೊಡಲಾಗಿದೆ. ಸೊ ಇದಕ್ಕೆ ಇದಕ್ಕೂ ಕೂಡ ನೀವು ಆನ್ಸರ್ ಮಾಡ್ತೀರಾ ಅಂತ ಹೇಳಿ ನಾನು ಭಾವಿಸ್ತೇನೆ. ಇಲ್ಲಿ ನಾನು ನಿಮಗೆ ಕೊಟ್ಟಿರುವಂತಹ ಸೂತ್ರ ಬಹುಶಃ ಹೆಲ್ಪ್ ಆಗ್ಬೋದು. ಇಲ್ಲಿ ಲೀಸ್ಟ್ ಟೂದಲ್ಲಿ ನೀವು J C B R S ಅನ್ನುವಂಥದ್ದಕ್ಕೆ ಮತ್ತು ಲೀಸ್ಟ್ ಒನ್ನಲ್ಲಿ ಲೀಸ್ಟ್ ಒನ್ನಲ್ಲಿ with ask V I P ಪಾರು ಸುತ ಅನ್ನುವಂತಹ ಸೂತ್ರವನ್ನು ಹಾಕಿದರೆ ನಿಮಗೆ ಸರಿಯಾದಂತಹ ಉತ್ತರ ಸಿಗುತ್ತೆ. ಸೊ ನೋಡಿ ಸ್ನೇಹಿತರೆ, ಇಲ್ಲಿ ಒಂದು, ಮೂರು ಮತ್ತು ಐದನೇ ಆಪ್ಷನ್ಸ್ಗಳೇನಿದ್ದಾವೆ ನೋಡಿ ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಉತ್ತರ ಸಿ ಆಪ್ಷನ್, ಒಂದು, ಮೂರು ಮತ್ತು ಐದು. ಯಾಕೆಂದರೆ ಎರಡು ಮತ್ತು ನಾಲ್ಕನೇ ಆಪ್ಷನ್ಗಳೇನಿದ್ದಾವೆ ಅವು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ. ಸೊ ಹಾಗಾಗಿ ಈ ಉತ್ತರಕ್ಕೆ ನಾವು ಸಿ ಆಪ್ಷನನ್ನು ರೈಟ್ ಮಾಡಬಹುದಾಗಿದೆ. ಅದೇ ರೀತಿಯಾಗಿ ನಾನು ಮತ್ತೊಂದಿಷ್ಟು ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೀನಿ. ಇವೆಲ್ಲ ಪ್ರಶ್ನೆಗಳು ಕೂಡ ಈ ಹಿಂದೆ ಬೇರೆ ಬೇರೆ ಪರೀಕ್ಷೆಗಳಲ್ಲಿ ಕೇಳಿರುವಂತಹ ಪ್ರಶ್ನೆಗಳಾಗಿದ್ದಾವೆ. ಅದರಲ್ಲಿ ಒಂದನೇ ಪ್ರಶ್ನೆ, the Vedic Aryans lived in the area called Sapta Sindhu, which means area drained by seven rivers. One of the rivers among the seven is Jhelum. What was its ancient name ಅನ್ನುವಂಥ ಪ್ರಶ್ನೆ ಆಗಿದೆ. ಅಂದರೆ ಆರ್ಯರು ವಾಸವಿದ್ದಂತಹ ಪ್ರದೇಶ ಏನಿದೆ ಅದನ್ನು ಸಪ್ತ ಸಿಂಧು ಅಥವಾ ಸಪ್ತ ನದಿಗಳ ನಾಡು ಅಂತ ಏನು ಕರೆಯಲಾಗ್ತಾ ಇತ್ತು, ಆ ನದಿಗಳಲ್ಲಿ ಜೀಲಂ ಅನ್ನುವಂತಹ ನದಿಯ ಏನ್ಸಿಯಂಟ್ ನೇಮ್ ಏನು ಅನ್ನುವಂಥದ್ದು ಇದರ ಪ್ರಶ್ನೆಯಾಗಿದೆ. ಸೊ ಈ ಪ್ರಶ್ನೆಯನ್ನ S S C C G L ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೇಳಿರತಕ್ಕಂಥದ್ದು. ಜೀಲಂ ನದಿಯ ಪ್ರಾಚೀನ ಹೆಸರು ಅಥವಾ ವೈದಿಕ ಹೆಸರು ಏನು ಅಂತ ಹೇಳಿ. ಸೊ ಈಗ ನಮಗೆ ಸೂತ್ರವನ್ನು ನೆನಪು ಮಾಡಿಕೊಂಡಾಗ ಜೆಗೆ ಏನಂತ ಬರುತ್ತೆ? ವಿತ್ ಅಂತ ಹೇಳಿ ಬರುತ್ತೆ. ವಿತ್ ಅಂದ್ರೆ ಯಾವುದು? ವಿತಸ್ತ. ಸೊ ಹಾಗಾಗಿ ಡಿ ಆಪ್ಷನ್ ಇಲ್ಲಿ ನಮಗೆ ಸರಿಯಾಗಿದೆ.
ಅದೇ ರೀತಿಯಾಗಿ ಮತ್ತೊಂದು ಪ್ರಶ್ನೆ, the Nadi Sukta hymn is in the dash ಅನ್ನುವಂತಹ ಪ್ರಶ್ನೆಯನ್ನ ಕೇಳಲಾಗಿದೆ. ಅಂದ್ರೆ ನಾಡಿ ಸೂಕ್ತ ಅನ್ನುವಂತಹ ಸ್ತೋತ್ರವನ್ನ ನಾವು ಯಾವ ವೇದದಲ್ಲಿ ಕಾಣಬಹುದು ಅನ್ನುವಂಥದ್ದು ಈ ಪ್ರಶ್ನೆಯ ಅರ್ಥ. ಈ ಪ್ರಶ್ನೆಯನ್ನ ಮಧ್ಯಪ್ರದೇಶದ ಎಸ್ ಐ ಅಫಿಷಿಯಲ್ ಪೇಪರಲ್ಲಿ, ಮಧ್ಯಪ್ರದೇಶದ ಎಸ್ ಐ ಪೊಲೀಸ್ ಎಕ್ಸಾಮಲ್ಲಿ ಈ ಪ್ರಶ್ನೆಯನ್ನು ಕೇಳಲಾಗಿದೆ ಎರಡ್ ಸಾವಿರದ ಹದಿನೇಳರಲ್ಲಿ. ಇದಕ್ಕೆ ಉತ್ತರವನ್ನ ಮಾಡಲಿಕ್ಕೆ ಪ್ರಯತ್ನಿಸಿ ಸ್ನೇಹಿತರೆ. ಈಗ ತಾನೇ ಹೇಳಿದ್ದೇನೆ ಈ ವಿಷಯವನ್ನ ನಾನು. ನಾಡಿ ಸೂಕ್ತ ಅನ್ನುವಂತಹ ಪದವನ್ನ, ನಾಡಿ ಸೂಕ್ತ ಅನ್ನುವಂತಹ ಸ್ತೋತ್ರವನ್ನು ನಾವು ಎಲ್ಲಿ ಕಾಣಬಹುದಾಗಿದೆ? ಹೌದು, ಸರಿಯಾದಂತಹ ಉತ್ತರ ಬಿ ಆಪ್ಷನ್, ಋಗ್ವೇದದಲ್ಲಿ ನಾಡಿ ಸೂಕ್ತ ಅನ್ನುವಂತಹ ಸ್ತೋತ್ರವನ್ನ ಉದಾಹರಣೆಯಾಗಿ ಕೊಡಲಾಗಿದೆ ಅಂತ ಹೇಳಿದೆ. ಸೊ ಅದರಲ್ಲಿ ಆ, ಸರಸ್ವತಿ ನದಿಯನ್ನ ಏನಂತ ಕರೀತಾರೆ ಅನ್ನುವಂತಹ ವಿಷಯವನ್ನು ಕೂಡ ನಾನು ಈಗಾಗಲೇ ತಮ್ಮ ಮುಂದೆ ಪರಿಚಯ ಮಾಡಿದ್ದೀನಿ. ಇದರಲ್ಲಿ ಸರಸ್ವತಿ ನದಿಯನ್ನ the chief of the rivers, ನದಿಗಳ ಮುಖ್ಯಸ್ಥ ಅಂತ ಹೇಳಿ ಕರೆಯಲಾಗುತ್ತೆ ಅಂತಕ್ಕಂತಹ ವಿಷಯವನ್ನ ನಾವೀಗಾಗಲೇ ನೋಡಿದ್ದೀವಿ. ಸೊ ಅದಕ್ಕೆ ಸಂಬಂಧಪಟ್ಟಂತಹ ಈ ಪ್ರಶ್ನೆಯನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಅದೇ
ಅದೇ ರೀತಿಯಾಗಿ ಮತ್ತೊಂದು ಪ್ರಶ್ನೆಯನ್ನು ನೋಡೋಣ. ಮೂರನೇ ಪ್ರಶ್ನೆ, which was the most sacred river of Rigvedic Aryans ಅನ್ನುವಂತಹ ಪ್ರಶ್ನೆ ಇದೆ. ಅಂದ್ರೆ ಆರ್ಯನ್ನರ ಅತ್ಯಂತ ಪವಿತ್ರವಾದಂತಹ ನದಿ ಯಾವುದು ಅನ್ನುವಂತಹ ಪ್ರಶ್ನೆಯನ್ನ ಕೇಳಲಾಗಿದೆ ಎರಡ್ ಸಾವಿರದ ಹದಿನೆಂಟರಲ್ಲಿ D S S S B T G T ಅನ್ನುವಂತಹ ಒಂದು ಪ್ರಶ್ನೆಯಲ್ಲಿ. ಅಂದ್ರೆ Delhi Subordinate Services Selection Board T G T ಈ ಒಂದು ಪರೀಕ್ಷೆಯಲ್ಲಿ ಈ ಪ್ರಶ್ನೆಯನ್ನು ಕೇಳಲಾಗಿದೆ ಸ್ನೇಹಿತರೆ. ಆ, ವೈದಿಕ ಆ ಕಾಲದ ಅತ್ಯಂತ ಪವಿತ್ರವಾದಂತಹ ನದಿ ಯಾವುದು ಅಂತ ಹೇಳಿ. ಸೊ ನಾಲ್ಕು ಆಪ್ಷನ್ಗಳಿದಾವೆ, ಇಂಡಸ್, ಸರಸ್ವತಿ, ವಿಪಾಸ ಮತ್ತೆ ವಿತಸ್ತ ಅಂತ ಹೇಳಿ. ಅಂದ್ರೆ ಈ ನದಿಗಳಲ್ಲಿ ಯಾವುದು ಅತ್ಯಂತ ಪವಿತ್ರವಾದಂತಹ ನದಿಯಾಗಿತ್ತು ಆರ್ಯನ್ನರಿಗೆ ಅನ್ನುವಂತಹ ಪ್ರಶ್ನೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಸ್ನೇಹಿತರೆ ಬಿ ಆಪ್ಷನ್ ಸರಸ್ವತಿ. ಈಗಾಗಲೇ ಹೇಳಿದೆ ನಾನು, ನಾಡಿ ಸ್ತುತಿ ಅಥವಾ ನಾಡಿ ಸೂಕ್ತ ಅನ್ನುವಂತಹ ಸ್ತೋತ್ರದಲ್ಲಿ ಸರಸ್ವತಿಯನ್ನ ಅವರು ಏನಂತ ಕರೆದ್ರು? ಅತ್ಯಂತ ಪವಿತ್ರವಾದಂತಹ ನದಿ, ನದಿಗಳ ಮುಖ್ಯಸ್ಥ ಅಂತ ಏನ್ ಕರೆದಿದ್ದಾರೆ. ಅದಕ್ಕಾಗಿ ಈ ನದಿಯನ್ನ ನಾವು ವೈದಿಕ ಕಾಲದ ಪವಿತ್ರ ನದಿ ಅಂತ ಹೇಳಿ ಹೆಸರಿಸಬಹುದಾಗಿದೆ.
ಅದೇ ರೀತಿಯಾಗಿ ಮತ್ತೊಂದು ಕೊನೆಯ ಪ್ರಶ್ನೆಯನ್ನು ನೋಡೋಣ. Which is the most discussed river in the Rigveda ಅನ್ನುವಂತಹ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪ್ರಶ್ನೆಯನ್ನ ಎಸ್ ಎಸ್ ಸಿ ಸ್ಟೆನೋಗ್ರಾಫರ್ ಎರಡ್ ಸಾವಿರದ ಹದಿನೇಳರಲ್ಲಿ ಕೇಳಿದ್ದಾರೆ. ಅಂದ್ರೆ ಋಗ್ವೇದದಲ್ಲಿ ಅತಿ ಹೆಚ್ಚು ಬಾರಿ ಉಲ್ಲೇಖಿಸಲ್ಪಟ್ಟಂತಹ ನದಿ ಯಾವುದು ಅಂತ ಹೇಳಿ. ಈಗಾಗಲೇ ನಾವು ನೋಡಿದ್ವಿ, ಋಗ್ವೇದದ ಅತ್ಯಂತ ಪವಿತ್ರವಾದಂತಹ ನದಿ ಸರಸ್ವತಿ ಅಂತ ಹೇಳಿ, ಹೌದಾ? ಇದನ್ನ ಪವಿತ್ರ ನದಿ ಅಂತ ಕರೀತಾರೆ ಅಂತ. ಹಾಗಿದ್ರೆ ಯಾವ ನದಿಯ ಕುರಿತಾಗಿ ಋಗ್ವೇದದಲ್ಲಿ ಅತಿ ಹೆಚ್ಚು ಬಾರಿ ಉಲ್ಲೇಖವಾಗಿದೆ ಅಂತ ನೋಡೋದಾದ್ರೆ ಅದಕ್ಕೆ ನಾಲ್ಕು ಆಪ್ಷನ್ಸ್ಗಳಿದಾವೆ: ಕೃಷ್ಣ, ಗೋದಾವರಿ, ಸಿಂಧು ಮತ್ತು ಗಂಗಾ.
ಹಾಗಿದ್ರೆ ಈ ಈ ಪ್ರಶ್ನೆಗೆ ಕೂಡ ಉತ್ತರವನ್ನ ಮಾಡಲಿಕ್ಕೆ ಪ್ರಯತ್ನಿಸಿ ಸ್ನೇಹಿತರೆ. ಈ ವಿಷಯವನ್ನ ಕೂಡ ಈಗಾಗಲೇ ನಾವು ಚರ್ಚೆ ಮಾಡಿದ್ದೇವೆ. ಋಗ್ವೇದದಲ್ಲಿ ಒಟ್ಟು ಇಪ್ಪತ್ತೈದು ನದಿಗಳನ್ನ ಉಲ್ಲೇಖ ಮಾಡಲಾಗಿದೆ. ಅದರಲ್ಲಿ ಪವಿತ್ರವಾದಂತಹ ನದಿ ಸರಸ್ವತಿಯಾಗಿದ್ರೆ ಅತಿ ಹೆಚ್ಚು ಬಾರಿ ಉಲ್ಲೇಖವಾಗಿರುವಂತಹ ನದಿ ಸಿಂಧು ನದಿಯಾಗಿದೆ ಸ್ನೇಹಿತರೆ. Option C is the right answer. C ಅನ್ನುವಂತಹ ಆಪ್ಷನ್ ಏನಿದೆ ಇದಕ್ಕೆ ಸರಿಯಾದಂತಹ ಉತ್ತರವಾಗಿದೆ. ಸ್ನೇಹಿತರೆ, ಈ ರೀತಿಯಾಗಿ ನಾವು ಯಾವುದಾದರೂ ಒಂದು ವಿಷಯವನ್ನ ಓದಬೇಕಾದ್ರೆ ಅದರ ಬಗ್ಗೆ ಸಮಗ್ರವಾದಂತಹ ಅಧ್ಯಯನವನ್ನ ಮಾಡಿದಾಗ ಮಾತ್ರ ನಮಗೆ ಯಾವ ಪ್ರಶ್ನೆಗಳನ್ನ ಯಾವ ರೀತಿಯಾಗಿ ಕೇಳಿದ್ರೂ ಸಹ ನಾವು ಅದನ್ನ ಸಂಪೂರ್ಣವಾಗಿ ಉತ್ತರಿಸಲಿಕ್ಕೆ ಶಕ್ತರಾಗ್ತೀವಿ ಅಂತಕ್ಕಂಥದ್ದು.
ಸ್ನೇಹಿತರೆ, ಹೀಗೆ ನಾವು ಒಂದು ಸಣ್ಣ ವಸ್ತು ವಿಷಯದಿಂದ ಅನೇಕ ರೀತಿಯ ಪ್ರಶ್ನೆಗಳನ್ನು ನಿರೀಕ್ಷೆ ಮಾಡಬಹುದು. ಹೀಗಾಗಿ ವಿಷಯವನ್ನು ಎಷ್ಟು ಓದಿದ್ದೀವಿ ಅನ್ನೋದಕ್ಕಿಂತ ವಿಷಯವನ್ನು ಹೇಗೆ ಅರ್ಥೈಸಿಕೊಂಡಿದ್ದೀವಿ ಅನ್ನೋದು ಮುಖ್ಯವಾಗಿರುತ್ತೆ. ಸೊ ಹಾಗಾಗಿ ಈ ತರಹದ ಇನ್ನೂ ಅನೇಕ ವಿಡಿಯೋಗಳನ್ನು ನಿಮ್ಮ ಮುಂದೆ ತರುವಂತಹ ಪ್ರಯತ್ನವನ್ನು ನಾನು ಮಾಡ್ತಾ ಹೋಗ್ತೀನಿ. ನಾನು ತಿಳಿಸ್ಕೊಟ್ಟಿರುವಂತಹ ವಿಷಯ ನಿಮಗೆ ಇಷ್ಟವಾದರೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದು ನನ್ನ ಮೊದಲ ವಿಡಿಯೋ ಆಗಿರೋದ್ರಿಂದ ಇದರಲ್ಲಿ ಏನಾದರೂ ತಪ್ಪುಗಳಿದ್ದರೆ ಅದನ್ನು ಮುಂದಿನ ವಿಡಿಯೋದಲ್ಲಿ ಸರಿ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀನಿ. ಈ ವಿಡಿಯೋವನ್ನು ತಾವು ವೀಕ್ಷಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಒಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.